Appu ಸರಳತೆಯನ್ನ ನಾವು ನೋಡಿದ್ವಿ. ಅದೇ ರೀತಿ ಅಶ್ವಿನಿ ಮೇಡಮ್ ಕೂಡ ಅದೇ ಗುಣಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಸೇಮ್ ಟು ಸೇಮ್ Appu ಅವರನ್ನೇ ನೋಡಿದಂತಾಗುತ್ತೆ. ಜೊತೆಗೆ ಒಂದು junior power star is back ಅಂತ ಯಾರಿಗೆ ಕರಿತೀವಿ ಅಂದ್ರೆ ಯುವ ಅವರಿಗೆ ಕರಿತೀವಿ. ಸೊ ಹೀಗೆ Appu ಅವರ ಒಂದು ಅದ್ಭುತ ಗುಣಗಳನ್ನ ನಾವು ಅವರ ಒಂದು ಕುಟುಂಬದಲ್ಲಿ ಕಾಣಬಹುದು. ಅಶ್ವಿನಿ ಮೇಡಮ್ ಆಗಿರ್ಬೋದು, ಅವರ ಮಕ್ಕಳು ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್. ಎಷ್ಟೊಂದು ದುಡ್ಡಿದೆ, ಯಾವ ರೀತಿ ಬೇಕಾದ್ರೂ ಅವರು ಮೆರಿಬಹುದು, ಆದ್ರೆ ಅದ್ ಯಾವ ರೀತಿಯ ಒಂದು ಕೆಲಸವನ್ನು ಕೂಡ ಮಾಡೋದಿಲ್ಲ. ಡೌನ್ ಟು ಅರ್ತ್ ಪರ್ಸನ್ ಅಂತಾರಲ್ಲ, ಅದು ನಿಜಕ್ಕೂ ಕೂಡ ಅಶ್ವಿನಿ ಮೇಡಮ್ಗೆ ಕರೆಕ್ಟ್ ಆಗಿ ಒಂದು ವರ್ಡ್ ಸೂಟ್ ಆಗುತ್ತೆ. Appu ಅವರ ಪ್ರತಿಯೊಂದು ಕೂಡ ಅಂದ್ರೆ ಅವ್ರು ಮಾಡ್ತಿದ್ದಂತ ಕೆಲಸ ಆಗಿರ್ಬೋದು, ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಜೊತೆಗೆ ಅಭಿಮಾನಿಗಳನ್ನ ಮಾತನಾಡಿಸುವಂತ ರೀತಿ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಅದನ್ನ ಅಶ್ವಿನಿ ಮೇಡಮ್ ಕೂಡ ಫಾಲೋ ಮಾಡ್ತಿದ್ದಾರೆ. ಆಫೀಸ್ಗೆ ಹೋದ್ರು ಕೂಡ ಅಷ್ಟೇ, ಎಲ್ಲರೊಟ್ಟಿಗೂ ಕೂಡ ತುಂಬಾನೇ ಚೆನ್ನಾಗಿ ಬೆರೀತಾರೆ, ಅಭಿಮಾನಿಗಳನ್ನ ಚೆನ್ನಾಗಿ ಮಾತನಾಡಿಸ್ತಾರೆ. ಸಾಕಷ್ಟು ಅಭಿಮಾನಿಗಳು ಮನೆ ಹತ್ರ ಬರ್ತಿರ್ತಾರೆ, ಮಾತನಾಡಿಸ್ಬೇಕು, ಯಾವ್ದಕ್ಕಾದ್ರೂ ಒಂದು ಪ್ರೋಗ್ರಾಮ್ಗೆ ಕರಿಬೇಕು, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ಬೇಕು ಅಂತ. ಎಷ್ಟೇ ಬಿಸಿ ಇದ್ರು ಕೂಡ ಅಭಿಮಾನಿಗಳನ್ನ ಮಾತನಾಡಿಸಿ ಕಳಿಸೋದು, ಅವರ ಜೊತೆ ಫೋಟೋಗಳನ್ನು ಕೂಡ ತೆಗೆಸ್ಕೊತಾರೆ. ಅಷ್ಟರ ಮಟ್ಟಿಗೆ ಅಭಿಮಾನಿಗಳು ಅಪ್ಪನ ಎಷ್ಟು ಇಷ್ಟಪಟ್ಟಿದ್ರು ಅದಕ್ಕಿಂತ ಡಬಲ್ ಅಶ್ವಿನಿ ಮೇಡಮ್ಗೆ ತುಂಬಾನೇ ಒಂದು ಪ್ರೀತಿ, ಗೌರವ, ವಿಶ್ವಾಸ ಎಲ್ಲವನ್ನೂ ಕೂಡ ಕೊಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಅದೇ ರೀತಿ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ ಅಶ್ವಿನಿ ಮೇಡಮ್ ಅವ್ರು. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ತಗೋ ಬರ್ತಾರೆ. ಇತ್ತೀಚೆಗಷ್ಟೇ ಓಟು ಅಂತ ಸಿನಿಮಾ ಬಂತು. ಆಶಿಕಾ ರಂಗನಾಥ್ ಅವರೊಂದು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ಒಂದು ತಕ್ಕ ಮಟ್ಟಿಗೆ ಸಿನಿಮಾ ಕೂಡ ಹೊಡಿತು, ಒಳ್ಳೆ ರೀತಿಯಲ್ಲೂ ಕೂಡ ರೆಸ್ಪಾನ್ಸ್ ಸಿಕ್ತು.